Davanagere ಹೊರವಲಯದ ಖಾಸಗಿ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಅಹಿಂದ ಹಾಗೂ ಶೋಷಿತ ಸಮುದಾಯಗಳ ವೇದಿಕೆ ವತಿಯಿಂದ ಕಾಂತರಾಜ್ ಆಯೋಗ ವರದಿ ಜಾರಿಗಾಗಿ ಸಭೆ ನಡೆಸಲಾಯಿತು. ಕಾಂತರಾಜ್ ಆಯೋಗ ಸಿದ್ಧಪಡಿಸಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಬಿಡುಗಡೆಗೆ ಆಗ್ರಹಿಸಿ ಎಲ್ಲರೂ ಪಕ್ಷಾತೀತವಾಗಿ ಹೋರಾಡಬೇಕಾಗಿದೆ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿದ್ಧಪಡಿಸಿರುವ ವರದಿ ಧೂಳು ಹಿಡಿಯುತ್ತಿದೆ. ಯಾವುದೇ ಸರ್ಕಾರ ಬಂದರೂ ವರದಿ ಜಾರಿಗೊಳಿಸುತ್ತೇವೆಂದು ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದ್ದಾರೆ. ಹೀಗಾಗಿ ಎಲ್ಲರೂ ಪಕ್ಷಾತೀತವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕೆಂದು ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಯಿತು. ಕಾಂತರಾಜ್ ವರದಿ ಜಾರಿಯಾದರೆ ಎಲ್ಲ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿ ಗೊತ್ತಾಗಲಿದೆ. ಆಗ ಮಾತ್ರ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕಲ್ಪಿಸಲು ಸಹಕಾರಿಯಾಗಲಿದೆ ಎಂದರು. ಸಭೆಯಲ್ಲಿ ಛಲವಾದಿ ಸಮಾಜದ ಅಧ್ಯಕ್ಷ ರುದ್ರಮುನಿ, ಮುಖಂಡರಾದ ಹೊದಿಗೆರೆ ರಮೇಶ್, ಅಬ್ದುಲ್ ಜಬ್ಬಾರ್, ಬಿ ವೀರಣ್ಣ, ರವಿನಾರಾಯಣ್ ಮತ್ತಿತರರ ಮುಖಂಡರು ಇದ್ದರು.
ಕಾಂತರಾಜ್ ವರದಿಯ ವಿಚಾರ ಮೇನ್ ಇಟ್ಕೊಂಡು ನಾವು ಇವತ್ತು ನಿಮಗೆಲ್ಲ ಕರೆದಿದ್ದೀವಿ. ಕಾಂತರಾಜ್ ವರದಿ ನನ್ನ ಅಂದಾಜು ಸಂಪೂರ್ಣವಾಗಿ ನಾಲ್ಕೈದು ವರ್ಷ, ಮೂರ್ನಾಲ್ಕು ವರ್ಷ ಆಗ್ತಾ ಬರ್ತಾ ಇದೆ. ಹೋದ ಸರ್ಕಾರ ನಮ್ಮ ಸರ್ಕಾರ ಇದ್ದಾಗೆ ಅದು ಫೈನಲ್ ಆಗಿತ್ತು. ಇವತ್ತು ತನಕ ಅದು ಇಂಪ್ಲಿಮೆಂಟ್ ಆಗಕ್ಕೆ ಆಗ್ತಾ ಇಲ್ಲ, ಕೊಡ್ತಾ ಇಲ್ಲ. ಸ್ವಲ್ಪ ಮೇಲೆ ಜಾತಿಯವರು, ಸಮುದಾಯದವರು ಇದಕ್ಕೆ ಏನು ಏನು ನೋಡಿಲ್ಲ, ಬಿಟ್ಟಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಯಾರಿಗಾರ ಒಳ್ಳೇದಾಗ್ತೈತಂದ್ರೆ ಅದು ಯಾಕೆ ಸಹಿಸ್ಕೋಬಾರ್ದು? ನಿಮ್ಗೇನು ಅನ್ಯಾಯ ಆಗ್ತಾ ಇದ್ರೆ ಸರಿ ಮಾಡ್ಕೊಳ್ಳಿ, ನಮ್ಗೆ ಅದು ವಿರೋಧ ಇಲ್ಲ. ಅದರಲ್ಲಿ ಆ ಕಾಂತರಾಜ್ ವರದಿ ಒಳಗೆ ನಿಮ್ಗೇನಾರ ಸಣ್ಣ ಸಣ್ಣದು ಏನಾರ ನಿಮ್ಗೆ ಅನಾಹುತ ಆಗ್ತಾ ಇದ್ರೆ ಅದು ನೀವು ಸರಿ ಮಾಡ್ಕೊಳ್ಳಿ ಸರ್ಕಾರದ ಜೊತೆಗೆ. ನೀವು ಸರ್ಕಾರದಾಗ ಅದಿರಿ, ಬೇಕಾದಷ್ಟು ಜನ ಸರಿ ಮಾಡ್ಕೊಂಡು ಆ ವರದಿಯನ್ನು ನೀವೇ ಸಂತೋಷದಿಂದ ಎಲ್ಲರೂ ಸೇರಿ ಮುಖ್ಯಮಂತ್ರಿಯವರ ಕೈ ಬಲಪಡಿಸಿ ಈ ವರದಿಯನ್ನು ನೀವು ಬರಕ್ಕೆ ಬರಂಗೆ ನೀವು ಹೊರಗೆ ಬರಕ್ಕೆ ನೀವು ಎಲ್ಲ ಸಹಕರಿಸಿ ಮಾಡ ಸಹಕಾರ ಮಾಡ್ಬೇಕಂತ ಒತ್ತಾಯ ಮಾಡಿ ನಮ್ಮ ಮುಖ್ಯಮಂತ್ರಿಯವರ ಕೈ ಬಲಪಡಿಸ್ಬೇಕಂತಲೇ ನಮ್ಮ ಈ ವೇದಿಕೆಯ ಮೇನ್ ಉದ್ದೇಶ. ಅದರ ಜೊತೆಗೆ ನಮ್ಮ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ರಾಜಕೀಯವಾಗಿ ಏನಾಗಿದೆ ಅನ್ನೋದು ನಿಮಗೆಲ್ಲ ಚೆನ್ನಾಗಿ ಅರಿವಿದೆ. ನಾವು ಎಲ್ಲಿಗೆ ಬಂದು ನಿಂತಿದ್ದೀವಿ ಇವತ್ತು, ನಮ್ಮ ಪರಿಸ್ಥಿತಿ ಏನಿದೆ, ನಾವು ಎಂಬತ್ತು ಪರ್ಸೆಂಟ್ ಇದ್ರೂ ಸಹಿತ ನಾವು ಝೀರೋ ಪರ್ಸೆಂಟ್ ಆಗಿದ್ದೀವಿ. ಇದಕ್ಕೆ ಯಾರು ಉತ್ತರ ಕೊಡ್ಬೋದು?
ಸಮುದಾಯಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮುಖಂಡರುಗಳು ನಾವು ಮನಸ್ಸನ್ನ ಬೆರೆಸ್ಕೊಂಡ್ರೆ ಮನಸ್ಸನ್ನು ಬೆರೆಸ್ಕೊಂಡ್ರೆ ಉಳಿದಿದ್ದ ಕೆಲಸ ತಂತಾನೆ ಆಗ್ಬಿಡುತ್ತೆ. ಇವನ್ ಯಾರವ ಇವನ್ ಯಾರವ ಅನ್ನೋದಂಗೆ ಇವರೆಲ್ಲರೂ ನಮ್ಮವರು ನಮ್ಮವರು ಅನ್ಕೋಬೇಕು. ಈ ಹೇಳ್ತಾರೆ ಬಹಳ ಜನ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಏನಂದ್ರಯ್ಯ, ಇವರೆಲ್ಲ ನಮ್ಮವರೇ ಅನ್ಬೇಕಂತ ಹೇಳ್ತಾರೆ. ಅವ್ರು ಹಿರಿಯರು ಹೇಳ್ಕೊಟ್ಟೋಗಿದ್ದಾರೆ ದಾರ್ಶನಿಕರಂತ. ಇಲ್ಲಿಂದ ಮೇಕ್ ಹೇಳ್ತಾರೆ ಅಷ್ಟೇ. ನಾವು ಹೃದಯಪೂರ್ವಕವಾಗಿ ಬರೀಬೇಕು.
ನಾನು ಅದನ್ನ ಈ ಮುಂದಿನ ಸಬ್ಜೆಕ್ಟ್ ಹೇಳ್ತೀನಿ. ಫಸ್ಟ್ ಡೈರೆಕ್ಟಾಗಿ ಅಲ್ಲಿಗೆ ಬಂದು ಮೊನ್ನೆ ತಾನೇ ಪಾಂಡಮಟ್ಟಿ ವಿರಕ್ತ ಮಠದಲ್ಲಿ ಚರ್ಚೆ ಆಯಿತು. ಸುಭಾಷಣ ಬಸವ ತತ್ವ ಸಮ್ಮೇಳನ ಅಂತ ಆಯೋಜನೆ ಮಾಡಿದ್ರು. ಹೌದ್ರಿ, ಬಸವ ತತ್ವ ಸಮ್ಮೇಳನ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ್ದು. ಏನ್ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ. ಮೈಮಣ್ಣ ನಾನು ಅಕ್ಕಪಕ್ಕ ಕೂತಿದ್ವಿ. ಈ ಅವ್ರ ಚಿಂತನೆ ಏನಂದ್ರೆ, ಲಿಂಗಾಯತ ಧರ್ಮ ನಡುಗಡ್ಡೆಯಲ್ಲಿದೆ, ವೈದಿಕ ಧರ್ಮ ಸುತ್ತೊಡೆದು ಬಿಟ್ಟಿದೆ, ಇದನ್ನ ಡಿಸ್ಮೆಂಟ್ಲ್ ಮಾಡ್ತಾ ಇದೆ ಅಂತಕ್ಕಂಥದ್ದು, ಡೆಸ್ಟ್ರಾಯ್ ಮಾಡ್ತಾ ಇದೆ ಅಂತಕ್ಕಂಥ ಚಿಂತನೆ. ಯಾವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಸತ್ತೋದ್ರು ಅವತ್ತೇ ನಿಮ್ಮ ಲಿಂಗಾಯತ ಧರ್ಮ ಡೆಸ್ಟ್ರಾಯ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ನೀವು ಉಳು ಉಳುಮೆ ಮಾಡ್ತಾ ಇದ್ದೀರಿ, ಉಳಿಸ್ ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಬಸವ ಧರ್ಮವನ್ನ ಉಳಿಸ್ಲಿಕ್ಕೆ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರು ಕೂಡ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ ಉದ್ದೇಶ ಹೆಂಗಿತ್ತು ಅಂದ್ರೆ, ಏನಿತ್ತು ಅಂದ್ರೆ, ಶೋಷಿತ ಸಮುದಾಯದವ್ರನ್ನ ಎಲ್ಲರನ್ನೂ ಕರ್ಕೊಂಬಂದು, ಯಾರು ಅಂಬಿಗರ ಚೌಡಯ್ಯನಿಂದ ಹಿಡಿದು ಹರಳಯ್ಯನವರಿಂದ ಹಿಡಿದು.